ಕಾಲೇಜು ಉಪನ್ಯಾಸಕರೇ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ಮಾಡಿರ್ತಕ್ಕಂಥ ಘಟನೆ ಇದು. ಕಾಲೇಜು ವಿದ್ಯಾರ್ಥಿನಿ ಮೇಲೆ ಉಪನ್ಯಾಸಕರೇ ಅತ್ಯಾಚಾರ ಮಾಡಿರೋ ಘಟನೆ ಇದು. ಫಿಸಿಕ್ಸ್, ಬಯಾಲಜಿ, ಜೀವಶಾಸ್ತ್ರ ಮತ್ತು ಭೌತಶಾಸ್ತ್ರ ಇದನ್ನು ಪಾಠ ಮಾಡ್ತಕ್ಕಂಥ ಉಪನ್ಯಾಸಕರು ಗುರುವನ್ನು ದೇವರಿಗೆ ಹೋಲಿಸ್ತಾರೆ ಅಂತ ಗುರುಗಳೇ ವಿದ್ಯಾರ್ಥಿನ ಕರ್ಕೊಂಡು ಬಂದು ಅತ್ಯಾಚಾರ ಮಾಡಿರ್ತಕ್ಕಂಥ ಹೀನಾಯ ಒಂದು ಘಟನೆ ಇದು. ಗೆಳೆಯನಿಂದನೂ ಅತ್ಯಾಚಾರ ಆಗುತ್ತೆ. ಒಬ್ಬ ಲೆಕ್ಚರ್ ಕರ್ಕೊಂಬರ್ತಾನೆ, ಅತ್ಯಾಚಾರ ಮಾಡ್ತಾನೆ. ಅಯ್ಯೋ ಆ ಸಿ ಸಿ ಟಿ ವಿ ನನಗೆ ಗೊತ್ತು, ಫುಟೇಜ್ ನನ್ನ ಹತ್ರ, ದೃಶ್ಯ ನನ್ನ ಹತ್ರ ಇದೆ. ಇನ್ನೊಬ್ಬ ಉಪನ್ಯಾಸಕ ಹೇಳ್ತಾನೆ, ಅವನು ಅತ್ಯಾಚಾರ ಮಾಡ್ತಾನೆ. ಇವರಿಬ್ಬರು ನಿನ್ನ ಮೇಲೆ ಅತ್ಯಾಚಾರ ಮಾಡೋದು ನನಗೆ ಗೊತ್ತು, ಆ ವಿಡಿಯೋ ನನ್ನ ಹತ್ರ ಇದೆ ಅಂತ ಇನ್ನೊಬ್ಬ ಗೆಳೆಯ ಬ್ಲ್ಯಾಕ್ ಮೇಲ್ ಮಾಡ್ತಾನೆ, ಅವನು ಅತ್ಯಾಚಾರ ಮಾಡ್ತಾನೆ. ಬೆಂಗಳೂರಲ್ಲಿ ಕಾಲೇಜು ವಿದ್ಯಾರ್ಥಿನಿ ಮೇಲಾಗಿರ್ತಕ್ಕಂತಹ ಲೆಕ್ಚರರ್ಸೇ ಮಾಡಿರುವ ರೇಪ್ ಇದು. ಮೂಡಬಿದಿರೆ ತಾಲೂಕಿನ ಮೂಡಬಿದಿರೆ ಕಾಲೇಜಿನ ವಿದ್ಯಾರ್ಥಿನಿ ಮೇಲಾಗಿರುವ ರೇಪ್ ಇದು. ಮೂಡಬಿದಿರೆ ಕಾಲೇಜಿನ ಉಪನ್ಯಾಸಕರೇ ಮಾಡಿರ್ತಕ್ಕಂಥ ಘನ ಘೋರ ನೀಚಾತಿ ನೀಚ ಕೃತ್ಯ ಇದು. ತಮ್ಮದೇ ವಿದ್ಯಾರ್ಥಿನಿ ಮೇಲೆ ಉಪನ್ಯಾಸಕರು ಮಾಡಿರುವ ಹೇಯ ಕೃತ್ಯ ಇದು. ಸಂತ್ರಸ್ತ ಯುವತಿ ಏನು ಮಾಡ್ತಾರೆ, ಮಹಿಳಾ ಆಯೋಗಕ್ಕೆ ದೂರು ಕೊಟ್ಟಿದ್ದಾರೆ. ಮಹಿಳಾ ಆಯೋಗದ ಸೂಚನೆಯ ಮೇರೆಗೆ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಹೋಗಿದೆ. Marathahalli Police ಠಾಣೆಯಲ್ಲಿ ಅತ್ಯಾಚಾರದ ಕೇಸ್ ದಾಖಲಾಗಿದೆ. ಇಲ್ಲಿ ಫಿಸಿಕ್ಸ್ ಉಪನ್ಯಾಸಕ ನರೇಂದ್ರ, ಬಯಾಲಜಿ ಉಪನ್ಯಾಸಕ ಸಂದೀಪ್, ಅವರ ಗೆಳೆಯ Anoop ಒಬ್ಬೊಬ್ಬನು ಅಡ್ವಾಂಟೇಜ್ ತಗೊಂಡು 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 ಆ ಆ ಹುಡುಗಿಯನ್ನು ಅತ್ಯಾಚಾರ ಮಾಡಿರೋದಿಲ್ಲಿ. ನನಗೆ ಆ ಘಟನೆ ಗೊತ್ತು, ರೇಪ್ ಆಗಿರೋದು ಗೊತ್ತು, ನನ್ನ ಹತ್ರ ವಿಡಿಯೋ ಇದೆ, ಎಲ್ಲ ಸಿಕ್ಕಿದೆ, ನನ್ನ ಹತ್ರ ಡೀಟೇಲ್ಸ್ ಇದೆ, ನಾನು ಅಲ್ಲಿ ಹಾಕ್ಬಿಡ್ತೀನಿ ಇಲ್ಲಿ ಹಾಕ್ಬಿಡ್ತೀನಿ ಅಂತ ಹೇಳೋದು, ಅತ್ಯಾಚಾರ ಮಾಡೋದು. ಮೂರು ಜನ ನೀಚರು. ಇವರೆಲ್ಲ ಉಪನ್ಯಾಸಕರ ಒಂದು ವೃತ್ತಿಗೇನೆ ಇವರೆಲ್ಲ ಕಳಂಕಗಳಿವರು. ನೋಡಿ, ಈ ಉಪನ್ಯಾಸಕರ ಇವರೆಲ್ಲ ಇಂಥ ಕೃತ್ಯನ ಇವರೆಲ್ಲ ಮಾಡಬೇಕಿತ್ತ? ವಿದ್ಯಾರ್ಥಿನಿ ಮೇಲೆ ರೇಪ್ ಮಾಡಿರೋದು. ನರೇಂದ್ರನಿಂದ ಮೊದಲು ಅತ್ಯಾಚಾರ ಆಗುತ್ತೆ. ಫಿಸಿಕ್ಸ್ ಇವನು, ಭೌತಶಾಸ್ತ್ರ ಪಾಠ ಮಾಡ್ತಿದ್ದಂಥ ನರೇಂದ್ರ ಮೊದಲು ರೇಪ್ ಮಾಡ್ತಾನೆ ಇವನು. ನೋಟ್ಸ್ ನೀಡೋ ವಿಚಾರದಲ್ಲಿ ಹತ್ತಿರ ಆಗಿದ್ದವನು ನರೇಂದ್ರ. ಬಳಿಕ ಯುವತಿಯನ್ನು ಗೆಳೆಯನ ರೂಮ್ಗೆ ಕರ್ಕೊಂಡು ಹೋಗಿ ರೇಪ್ ಮಾಡ್ತಾನೆ ಇವನು. ಬೆಂಗಳೂರಿನ ಮಾರತಹಳ್ಳಿಯ ರೂಮ್ನಲ್ಲಿ ವಿದ್ಯಾರ್ಥಿನಿ ಮೇಲೆ ರೇಪ್ ಆಗಿದೆ. ಬಳಿಕ ಬ್ಲ್ಯಾಕ್ ಮೇಲ್ ಮಾಡಿ ಅತ್ಯಾಚಾರ ಮಾಡಿರ್ತಾನೆ ಸಂದೀಪ್. ನರೇಂದ್ರ ಆದಮೇಲೆ ಸಂದೀಪನ ಸರದಿ. ಇವನು ಬ್ಲ್ಯಾಕ್ ಮೇಲ್ ಮಾಡೋದು, ಅದು ನನಗೆ ಗೊತ್ತು ಆ ವಿಷಯ ಅಂತ ಗೊತ್ತು ಅಂತ ಹೇಳೋದು, ಇವನು ಅದು ಅಡ್ವಾಂಟೇಜ್ ತೊಗೊಳ್ಳೋದು, ಆ ಹುಡುಗಿ ಹೆದರಿರ್ತಾಳೆ, ಅದ್ರ ಮೇಲೆ ಇವನು ರೇಪ್ ಮಾಡೋದು. ನರೇಂದ್ರನ ಜೊತೆ ಇರ್ತಕ್ಕಂಥ ಫೋಟೋ ಇದೆ, ವಿಡಿಯೋ ಇದೆ ಅಂತ ಬೆದರಿಸಿ ಅವನು ಅತ್ಯಾಚಾರ ಮಾಡ್ತಾನೆ. ಸಾಲ್ದು ಅಂತ ಸ್ನೇಹಿತ Anoop ರೂಮ್ಗೆ ಕರ್ಕೊಂಡು ಬಂದು ಇವನು ಅತ್ಯಾಚಾರ ಮಾಡಿದ್ದು ಸಂದೀಪ್. ನಂತರ ಸಂದೀಪ್ ನಿನ್ನನ್ನು ಅತ್ಯಾಚಾರ ಮಾಡಿದ್ದ ಅಂತ ನನಗೆ ಗೊತ್ತು ಅಂತ ಹೇಳಿ ಅನೂಪ ಅವನು ಏನು ಮಾಡಿಬಿಡ್ತಾನೆ, ಅವನು ಅತ್ಯಾಚಾರ ಮಾಡ್ತಾನೆ. ನೀನು ನನ್ನ ರೂಮ್ಗೆ ಬಂದಿದ್ದು ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ, ನೀವಿಬ್ಬರು ಇದ್ದಿದ್ದು ನಮಗೆ ಗೊತ್ತು, ನನ್ನ ರೂಮಲ್ಲೇ ಸಿ ಸಿ ಕ್ಯಾಮ್ರಾ ಇದೆ ಅಂತ ಬೆದರಿಸ್ಬಿಟ್ಟು ಏನು ಮಾಡ್ತಾನೆ, ಅನೂಪನು ಅತ್ಯಾಚಾರ ಮಾಡ್ತಾನೆ. ಬೆಂಗಳೂರಿಗೆ ಬಂದ ನಂತರ ಈ ಬಗ್ಗೆ ಪೋಷಕರಿಗೆ ಸಂತ್ರಸ್ತೆ ತಿಳಿಸುತ್ತಾಳೆ. ನಂತರ ಮಹಿಳಾ ಆಯೋಗಕ್ಕೆ ಮಗಳನ್ನು ಕರ್ಕೊಂಡು ಬಂದಿದ್ದರು ಪೋಷಕರು. ಮಹಿಳಾ ಆಯೋಗದಲ್ಲಿ ವಿದ್ಯಾರ್ಥಿನಿಗೆ ಕೌನ್ಸಿಲಿಂಗ್ ಮಾಡಿ ದೂರು ದಾಖಲಾಗುತ್ತೆ. ಮೂರು ಆರೋಪಿಗಳನ್ನು ಮಾರತಹಳ್ಳಿ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ.